ಕೆಜಿಯಿಂದ SLC, PUC ಮತ್ತು ಡಿಗ್ರಿ, ಡಿಗ್ರಿಯಲ್ಲಿ BBA, BCom ಬರುತ್ತದೆ, MCom.
ಹ್ಞೂ ಸರ್.
ಅಷ್ಟು ಡಿಗ್ರಿ ಇದರಲ್ಲಿ ಬರ್ತದೆ. ಮತ್ತು ನರ್ಸಿಂಗಿಗೆ ಬಂದಾಗ nursing, diploma nursing, PCBSC plus BSc plus MSc ಇರ್ತದೆ. ಪ್ಲಸ್ ಇದು ನಮ್ಮ ಪ್ಯಾರಾಮೆಡಿಕಲ್ ಬಂದಾಗ ಪ್ಯಾರಾಮೆಡಿಕಲಲ್ಲಿ ಐದು ವಿಭಾಗಗಳಿರ್ತದೆ. ಮತ್ತು ಫಾರ್ಮಸಿ ಇದೆ, ಮತ್ತು BEd ಇದೆ. ಇಷ್ಟು ಎಲ್ಲ ಪ್ರತಿ ಹಂತದಲ್ಲೂ ಪ್ರತಿಯೊಬ್ಬ ವಿದ್ಯಾರ್ಥಿಗೂ LKGಯಿಂದ ಅವರ ವಿದ್ಯಾಭ್ಯಾಸ ಮುಗಿಯುವವರೆಗೂ ನಮ್ಮಲ್ಲಿ ಲಭ್ಯವಿರುವ ಎಲ್ಲ ಒಂದು ಕೋರ್ಸ್ಗಳ ಸದುಪಯೋಗ ಪಡೆದುಕೊಂಡು ಈ ನಮ್ಮ ಚಿಂತಾಮಣಿ ರೂರಲ್ ಏನು ಜನತೆ ಇದೆ, ಇವರು ನಮ್ಮ ಸಂಸ್ಥೆಯ ಈ ಎಲ್ಲ ವಿಭಾಗಗಳನ್ನು ಸದುಪಯೋಗ ಪಡಿಸಿಕೊಂಡು ಅವರ ಒಂದು
ಚಿಕ್ಕಬಳ್ಳಾಪುರ ಸಂಬಂಧ
ఇది ఎన్నేళ్ళు తెచ్చి? కొత్త వచ్చి పెట్టుకున్నారు.
జాగ్రత్త ఆ yellow colour.
ఆడంత జాగా ఉంది కదా, అదేం పెట్టుకున్నారు? ఆ రూము.
అది అది షిఫ్ట్
ఆడ టాయిలెట్ ఎవరికి? ఆడ టాయిలెట్
ఈ ఉంటే రిపేర్ చేయాలి.
ఎవరికి అది? పబ్లిక్ ఏం వస్తారు? పబ్లిక్ ఏం వస్తారు? మీరు పెట్టుకున్నట్టు ఉండాలి. అಷ್ಟೇ. మీరు ఎప్పటి వరకు మీరు అక్కడ వాడతారో అప్పటి వరకు అది క్లీన్గా ఉంటుంది. మీరు స్పెషల్గా పెట్టుకుంటే మీరు అక్కడ పోకపోతే క్లీన్గా ఉండేదే. దీనికి ఇప్పుడు ఇదంతా ఎవరు జవాబారి దీనికి?
ಸರ್, ಇದು ಫಸ್ಟ್ ಸರ್ತಿ ಬಂದಿರೋ ಒಂದು ಥಿಂಗು ಇಲ್ಲ ಸರ್.
ಇಲ್ಲಿ ಸರ್.
ಎರಡನೇ ಸರ್ತಿ ಬಂದಿರೋದು ಥಿಂಗ್ಸ್ ಇವು. ಫಸ್ಟ್ ಟೈಮ್ ಬಂದಿರೋ ಥಿಂಗ್ಸ್ ಏನೂ ಇಲ್ಲ ಸರ್ ಇಲ್ಲಿ.
ಇದು ಹಳೇದೇ ಇದು. ಫಿಟ್ಟಿಂಗ್ చేసింది.
ಎಲ್ಲ ಕಟ್ಕೊಂಡು ಹೋಗ್ತಾರೆ ಸರ್ ಥಿಂಗ್ಸ್ ಎಲ್ಲ ಇಲ್ಲಿ. ಸರ್, ಫಸ್ಟ್ ಟೈಮ್ ಬಂದಿರೋ ಥಿಂಗ್ಸ್ ಒಂದು ಕೂಡ ಇಲ್ಲ ಸರ್ ಇಲ್ಲಿ. ಕಳ್ತನ ಆಗಿದೆ. ಯಾಕೆ ಕಂಪ್ಲೇಂಟ್ ಕೊಡಲಿಲ್ಲ ಅಂದ್ರೆ MLA చెప్పినాడు, ನಾ MLA చెప్పినాము.
ఇంత బాత్రూమ్ ఉంటే ఆరాంగా రావచ్చు.
ಇವತ್ತೇ ಕ್ಲೀನ್ ಆಗಿದೆ.
ನೋಡಿ, ನಮ್ಮ ಡಿಸೈನ್ ಚೇಂಜ್ ನೋಡಿ.
అన్న, దీంట్లో నీళ్లు వేయలే, కరెంటు లేదు, లైట్ వేయలే.
సార్, ఇంత బాత్రూమ్ ఉంటే కన్నా ఎంతో బెటర్.
అవుట్ సైడే ಇವತ್ತು ನೀನ್ ಬಂದ್ರೆ ಇಷ್ಟು ಮಾತ್ರ ಮಾಡಿದಾರೆ. అది జನ ಕೇಳ್ತಾ ಇದ್ರು, ಅಲ್ಲ, ಜನನ ಕೇಳಲ್ವಲ್ಲ, ಜನ ಕೇಳ್ತಾ ಇದ್ರೆ
ఇంకొకటి ఎక్స్ట్రా ఒకటి తెప్పించాను ఫీజు ఒక మాట లేదా?
ಯಾರು ಕೇಳಿ ಕೇಳಿ ಇಷ್ಟ. ಅಲ್ಲ, ಅವರು
రాంగ్ రాంగ్ మనం మీట లెక్క పెట్టుకోలే.
100%
ఆ కాపక్ ఏం చేసినారు? ಹೆಂಗಿರ್ತಾರೆ ಹೆಂಗಿರ್ತಾರಪ್ಪ? ಇಮಿಡಿಯೇಟ್ ಖಾಲಿ ಮಾಡಿಸಿ. ಈಗ ಅದು ಟಾಯ್ಲೆಟ್ ಅಲ್ಲ, ಅದು ಟಾಯ್ಲೆಟ್ ಫಿಕ್ಸ್ ಏನು ಫಿಟ್ಟಿಂಗ್ಸ್ ಹಾಕಿಲ್ಲ ಅದರಲ್ಲಿ.
వేసినారు, వేసి ఒక దాంట్లో వేసినారు.
ನೋಡ್ಬೋದು ಸರ್, ಹೋಗಿ ನೀವು ಬೇಕಾದ್ರೆ.
ಯಾರು ಅದನ್ನ ಉಪಯೋಗಿಸೋದು? ಯಾರು ಅದನ್ನ ನಡ್ಸೋದು? ಅಲ್ಲಪ್ಪ, ಯಾರ್ಗ ಔಟ್ಸೋರ್ಸ್ ಕೊಟ್ಟಿದ್ದೀರಾ? ಮತ್ತೆ ಅಲ್ಲಿ ಜನ ಪಬ್ಲಿಕ್ ಯೂಸ್ ಮಾಡ್ತಾರಾ? ಹಾ,
అన్న, యూజ్ చేస్తారు, క్లీనింగ్ లేదన్నా.
ನೋಡ್ಬೋದು ಬಿಡಿ ಸರ್ ಒಂದ್ಸಲ.
ಲೇಡೀಸ್ ಬನ್ನಿ.
ఎవరు వచ్చేదెలా, ఎవరు పోయేదే వచ్చేదే లేదు.
వచ్చేది తక్కువ.
ఎన్నేళ్ళు అయిపోయింది సార్ దాంట్లో ఎవరు పోయలే.
లేదు, ఎవరు పబ్లిక్స్ తక్కువ. రమేష్ అಣ್ಣ.
ಈಗ ಅದು ಟಾಯ್ಲೆಟ್ ಆಮೇಲೆ ನಂಗೆ ನೋಡ್ತೀನಿ. ಫಸ್ಟ್ ಅದು ಖಾಲಿ ಮಾಡಿಸಿ, ಖಾಲಿ ಮಾಡಿಸಿ ಬೀಗ ಹಾಕ್ಸಿ. ಇದು ಬೇರೆ ನಾವು ರೀಡಿಸೈನ್ ಮಾಡಿಸ್ಬೇಕು. ನಾವು ಮಾಡಿದ ಪ್ಲಾನೇ ಬೇರೆ. ಡೋರ್ ಇಟ್ಟಿದ್ದೆ ನಾನು ಆ ಕಡೆ ಟಾಯ್ಲೆಟ್ಗೂ ಈ ಟಾಯ್ಲೆಟ್ಗೂ ಡೋರ್ ಇಟ್ಟಿದ್ದೆ. ಫಂಕ್ಷನ್ಸ್ ಟೈಮಲ್ಲಿ ಆ ಕಡೆ ಮುಚ್ಚಿಬಿಟ್ಟು ಇದು ಪೂರ್ತಿ ಎರಡು ಉಪಯೋಗಿಸ್ಬೇಕು, ಜನ ಜಾಸ್ತಿ ಇರ್ತಾರೆ, ಇದು ಸಾಕಾಗಲ್ಲ ಅಂತ ನಾವು ಪ್ಲಾನ್ ಮಾಡಿದ್ವಿ. ಎಲ್ಲ ಏನೇನೋ ಮಾಡಿಬಿಟ್ಟಿದ್ದಾರೆ. ಎಲ್ಲ ಮೂಲ ನಾವು ಪ್ಲಾನ್ ಮಾಡಿದ್ದ ಟಾಯ್ಲೆಟ್ ಅಲ್ಲಿ ಗುರ್ತಿದ್ದೆ ನಾನು. ಉದ್ದೇಶ ಆ ಕಡೆ ಯೂಸ್ ಆಗ್ಬೇಕು, ಈ ಕಡೆ ಯೂಸ್ ಆಗ್ಬೇಕು.
హ్యాండిల్.
ఈనాడు కాదు, ఈ పొద్దే.
ನಾವು ಡೋರ್ ಪ್ರೊವಿಷನ್ ಮಾಡಿದ್ವಿ.
ಹಿಂಗೆ.
ಹಿಂಗೆ ಡೋರ್ ಕ್ಲೋಸ್ ಮಾಡ್ಬಿಟ್ರೆ ಇಲ್ಲಿ ಈ ಕಡೆ ಯೂಸ್ ಆಗುತ್ತೆ ರೆಗ್ಯುಲರ್ ಆಗಿ. ಇದು ಈ ಕಡೆ ಜನಗಳಿಗೆ ಉಪಯೋಗ ಆಗಲಿ, ಆ ಕಡೆದು ಇದಕ್ಕಾಗ್ಲಿ ಅಂತ ಏನೋ ಏನೋ ಅಲ್ಲಿ ಪಬ್ಲಿಕ್ ನಾರ್ಮಲ್ ಆಗಿ ಫಂಕ್ಷನ್ ಗಿಂಕ್ಷನ್ ಇದ್ದಾಗ ಇಲ್ಲಿ ಡೋರ್ ಕ್ಲೋಸ್ ಮಾಡ್ಬಿಟ್ಟು ಇದನ್ನು ಪೂರ್ತಿ ಈ ಕಡೆ ಯೂಸ್ ಮಾಡೋ ಥರ ಮಾಡಿ.
ಗೇಟ್ ಇತ್ತಲ್ಲ ಫಸ್ಟು.
నమస్తే.
ಇಲ್ಲೇ ಬಿಡಿ, ಅದಕ್ಕೇನೋ ಒಂದು ಮಾಡ್ಬೇಕು.
ఓకే.
ఇప్పుడు రమేష్ అయిపోయిండేది మాట్లాడి దానికి ఉపయోగం ఏముంది చెప్పు. సామాన్య జనాలకి దాన్ని ఏం తెలుస్తుంది చెప్పు. మనం దాన్ని మాట్లాడి వేస్ట్ ఇచ్చిపెట్టి ముందరికి ఏం చేయాలో దానికి పాత అంతా మాట్లాడుకుంటుంది వేస్ట్. దానికి ఎవరు ఏమైనా శిక్షిస్తావా? డాక్టరా ప్రిలిమ్స్ ఇంకా మెయిన్స్ ఉంది కదా. వివేక్ రెడ్డి
రెండోడనా సెకండ్ వన్నా
అమ్మంజీ 1000 రూపీస్ ఛార్జ్ ఫోటోకి.
మళ్ళా మళ్ళా మళ్ళా
చెయ్యాలంట, మిందేయాలంట.
అందరికీ
నిమ్ಗೆ ಯಾರು ಹೇಳಿಲ್ಲಲ್ಲಪ್ಪ?
ఇప్పుడు ఆటో పెట్టి
ఉండలేం పనువా.
గ్రామాంతర కాఫీ రానేనప్ప.
బోర్డు రాని అక్కడి నుంచి రాని.
ప్రతాప్ బిర్యానీ లేచినట్టున్నాడు.
ఫేమస్.
ఎవరో పోయి కుమ్మడికాయ నిద్రని ఇంకా లేపించారు.
ఎవరు ఎమర్జెన్సీగా ఫోన్ చేయడం
నిజంగా
ప్రతాప్ అంటే ఈ ప్రతాప్ కాదమ్మా, జైలు ప్రతాప్ కాదు, విశ్వేశ్వర కాలనీ ప్రతాప్ అన్న. లేస్తాడు ఆయన.
కాఫీ గ్రామాంతర ಒಂದು 100 ಸತಿ ಕೇಳಿರ್ತಾರೆ ಅಣ್ಣನ ಕರ್ಕೊಂಡು.
సార్ కూర్చోండి సార్, మీరు కూర్చోండి సార్. సార్ మీరు కూర్చోండి, మీరు కూర్చోండి సార్, మీరు పెద్దవాళ్ళు కూర్చోండి సార్, ఏం పర్వాలేదు,
విజయలక్ష్మి జ్యువెలర్స్.
కూర్చోండి.
ಇಲ್ಲ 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 ಇಲ್ಲ.
ఇప్పుడు మీరే ఒక డస్ట్బిన్ పెట్టాలా, ఏమైనా ప్లాస్టిక్
ಹೇಳ್ತಾర్ರಿ.
ఇప్పుడు ఏం చేయాలా నేను చెప్పేది, మనం అందరం మసిలి ఒక్కొక్కరు మన చేతి జోడిపించాలా.
ಹೇಳ್ತೀನಿ ಹೇಳ್ತೀನಿ.
అట్లా పడేది మీరే ఒక చిన్న పెట్టి ఎత్తిపించేయాల. ఇప్పుడు వాళ్ళ వాళ్ళ అంగడి ముందర వాళ్ళు తీసేస్తే ఆటోమేటిక్గా క్లీన్ అయిపోతుంది. అలా ನಾನು ಎಲ್ರಿಗೂ ಹೇಳೋದು, ನಾನು
అన్నీ నీవేనా?
అది వేరే చెట్లు పూడాల్సి ఉండే, వేరే పక్షులకు అనుకూలమైన వేరే ఉన్నాయి. ఇప్పుడు నీడు వస్తుంటే నీడు వస్తా ఉండే వేరే.
చూడనా?
ಉಮೇಶ್ ಅಣ್ಣ.
మీరు అన్నీ ఒకే దఫా చెప్పేస్తే అన్ని మర్చిపోవాల్సి
LKG.
కష్టపడి 8.5 ఏడాది మనము
వస్తుంది.
అన్నా
కాలేజ్ వరకు పోయింటమే. ముందరికి అట్లే పోవాల్సి ఉండే. ఏం చేసి వద్దు, ఇది మాకు ఈ పాఠం సరిలేదు, వేరే పాఠం కావాలని వాపస్ వేసింది తిరగా.
అన్న, ఇది ఉండేది 15 ఫీట్ రోడ్ అనేది. అంత వెహికల్స్ అడ్డం పెట్టాయంటారు. పాపం జనాలు నడుచుకొని చేయాలి రోడ్లో, అంత ఇబ్బంది అయిపోయింది మెయిన్ రోడ్.
అందుకే ఇది ఏమిదే
కాఫీ తెమ్మంటే.
వద్దు కాయ ఏమన్నా నేను పిచ్చిగా తాగేది. ఎండ ఉంటుంది కదా.
ఫోటో. మనమరాళ్ళు ఉన్నట్టుండవా?
అంతమారే.
తాతగారికి ఇంకేం పని? ఓకే, మాట్లాడనా? నెక్స్ట్ ಅದೆಲ್ಲ ಡಿಸ್ಕಸ್ ಮಾಡೋಣ. ವಾಕಿಂಗ್ ಮಾಡೋದು ಸಾಯಂಕಾಲ ಎಲ್ಲ ಮಳೆ ಹೊಡೆದ್ರೆ ನಾಳೆ ಏನಾಗುತ್ತೆ? ಇದು ಎದ್ದೋಗಲ್ವಾ? ಹೋಗಲ್ವಾ? ಸೊ ಅದನ್ನೆಲ್ಲ ಈಗೇನೆಲ್ಲ ಸ್ಮ್ಯಾಶ್ ಆಗಿದೆ. ವಾಟರ್ ಸಪ್ಲೈ ನೆಟ್ವರ್ಕ್ ಎಸ್ಟಾಬ್ಲಿಷ್ ಮಾಡಿದ್ವಿ. ಅದನ್ನೆಲ್ಲ ಇಷ್ಟಾನುಸಾರ ನಾನು ಅವ್ರಿಗೆ ಹೆಂಗಾಯ್ತು, 60 ವರ್ಷ ಮುನ್ಸಿಪಾಲ್ಟಿ ನಮ್ಮ ಕೈಲಿ. ನಾವು ಒಂದು ಸಿಸ್ಟಮ್ ಇಟ್ಟಿದ್ವಿ. ಯಾವಾಗ ಅವ್ರ ಕೈಗೆ ಹೋಯ್ತು ಮುನ್ಸಿಪಾಲ್ಟಿ, ಕೌನ್ಸಿಲರ್ಸು ಅವರೇ ಹಾಜರಾಗ್ಬಿಟ್ರು. ಅವ್ರ ವಾರ್ಡ್ ಅಂದರೆ ಅವರೇ is empire for that no ward. ಅವ್ರು ಹೇಳಿದ್ದೆ, ನಾನು ಇಲ್ಲೊಂದು 1 ಲಕ್ಷ ಲೀಟರ್ದು ಸಂಪ್ ಮಾಡ್ತೀನಿ, ಅವರು ರಾಜ್ಯಸಭೆ ಅದು ಇವತ್ತಿಗೂ ಯೂಸ್ ಮಾಡಿ ಅಲ್ಲೇ ಬೋರ್ ಹಾಕಿದ್ರು. ಆ ಬೋರ್ ತಗೊಂಡಾಗ ಅವ್ರ ವಾರ್ಡ್ ಹೋಗ್ಬಿಟ್ಟು ಯಾರು ಗೆದ್ಬಿಟ್ಟ ಅಂತೇಳಿ ಸೀದಾ ತಗೊಂಡೋಗ್ಬಿಟ್ಟ. ಇಷ್ಟಾನುಸಾರ ಸಿ ಎಲ್ಲ ಇವತ್ತು ಟ್ಯಾಂಕಿಂದ ಬರ್ಬೇಕು ನೀರು. ಅದಕ್ಕೆಲ್ಲ ನಾವು ನೆಟ್ವರ್ಕ್ ಮಾಡಿದ್ವಿ. ಅವ್ರು ಏನೇ ನೀರು ತಗೊಂಡೋಗಿ ಟ್ಯಾಂಕ್ ತಗೊಂಡೋಗಿದ್ರೆ ಎಲ್ಲ ಮನೆಗೂ ಬರ್ತಾರೆ. ನನ್ನ ವಾರ್ಡಲ್ಲಿ ಬೋರ್ ಇದೆ, ನಾನು ತಗೊಂಡೋಗ್ತೀನಿ. ಇದೇ ಪರಿಸ್ಥಿತಿ ಕಾವೇರಿ ನೀರಿಗೆ ಬಂದರೆ ಮೈಸೂರಿನವರು ಕೊಡಗಿನವರೆಲ್ಲ ಅಲ್ಲೇ ಅಡ್ಡ ನೀರು ಇಟ್ಕೊಂಡ್ರೆ ಬೆಂಗಳೂರು ನೀರು. ಇದೆಲ್ಲ ಈ ಥರ ಕೆಲವರು ಅವ್ರಿಗೆ ಏನೋ ಕೈಗೆ ಸಿಕ್ಬಿಡ್ತು, ಏನೋ ಮಾಡ್ಬಿಡ್ತೀವಿ ನಾವು ಅನ್ನೋ ಒಂದು జన ಇದನ್ನ ಯಾರು ಅರ್ಥ ಮಾಡ್ಕೊಂಡು ಬರೀ ನನ್ನ ಮೇಲೆ ಅದು ಇದು ಪರ್ಸನಲ್ ಆಗಿ ನನ್ನ ಮೇಲೆ ಅವ್ರಿಗೆ ಏನೇನ್ ಬೇಕೋ ಮನಸ್ಸೋ ಇಚ್ಛ ನನ್ನ ಮೇಲೆ ಟಾರ್ಗೆಟ್ ಮಾಡಿ ಹಂಗೆ ಹಿಂಗೆ ಅಂತ ಮಾತಾಡಿದ್ ಬಿಟ್ರೆ ಇವತ್ತಿಗೂ ಮೊನ್ನೆ ಎಲೆಕ್ಷನ್ ಅಲ್ಲೂ ನಾನು ಹೇಳಿದೆ ಏನಕ್ಕೂ ರೆಸ್ಪಾಂಡ್ ಮಾಡಿಲ್ಲ. టాయిలెట్ ఏమేమో కాన్సెప్ట్ చేసింది ఏమంటే ఆ లోన్ సూప్ చూస్తాం సైడ్ ఆ పక్క ఉపయోగం కావాలా, ఈ పక్క ఉపయోగం కావాలా అని. ఆ పక్క పే అండ్ యూజ్, ఈ పక్క ఫ్రీ. ఆ పక్క అంగాలు ఉంది కదా కోర్టు పక్కల, ఆడ పే అండ్ యూజ్. అట్లా దానికే చేసినది అది. ఇప్పుడు ఏం చేసినారో చూస్తాను. అప్పుడు నేను ప్లాన్ నేనే చేసిందంతా నేనే అయినా ఈ పక్క ఫంక్షన్ ఆడ మధ్యలో వాకాలు పెట్టింది, అది ఉందో లేదో చూడాలి. డిజైన్లో నేను చేపించింది, నేను ఇంకా ఖాళీ పెట్టింట్లే. 10 ఏండ్లో ఈ పొద్దు బహుశా 10 ఏండ్ల ఎలక్షన్స్ ఉన్నప్పుడు ఇంకా ఇది రెండో విజిట్ మూడో విజిట్. మా ఫ్రెండ్ ఒకరు వచ్చిండ్రు మినిస్టర్, అప్పుడు ఇప్పుడు నా జొతలో మినిస్టర్ శరణ్ ప్రకాష్ పాటిల్ అని, వాళ్ళు ఒక వచ్చినప్పుడు చూపించాక తీసుకొచ్చింటే ఆ ఎక్సర్సైజింగ్ ఎక్విప్మెంట్. అప్పుడు ఇవన్నీ అవి వేసింది లేదు. అప్పుడు వచ్చినప్పుడు మాత్రం స్టేడియంలోకి వచ్చినది నేను. ఇప్పుడు 10 ఏండ్ల బహుశా అయినాక ఈ పొద్దు సెకండ్ టైం నేను ఫస్ట్ ఈ 10 ఏండ్లలో ఈ పొద్దు నేను వస్తా ఉండేది, నేను లోపలికే రాలే. ఎలా అవన్నీ ప్రతి ఒక్కటి డిజైన్ నేనే తెప్పించింది. ఇది కూడా దీంట్లో ఇంకా ఉంది స్టెప్స్, ఇంకా పైన ఎత్తుకోవాలి. ఇప్పుడు ఆ చూసినాం చూడండి ఆఫీసు ఆడ అంగాళ మీద ఆ టైపు ఇది ఫుల్ రావాల. ఎలా అంటే ఈడ స్పేస్ ఇది అవుతుంది అని చెప్పి మేము దీన్ని లిమిట్స్ చేసుకోండి. ఈడ గేట్ ఉండే మీకు తెలుసు, ఈడ గేట్ మిడకల చూడ అయినా గేట్ ఉండే, ఆ మిడకల గేట్ ఉండే. ఆడ ఒక టాయిలెట్, ఇది ఫంక్షన్స్ మాత్రం యూజ్ చేస్తాం జనాలు ఎక్కువ వచ్చినప్పుడు. ఈడ స్కేటింగ్ చేస్తా ఉంటారు చిన్నోళ్ళు, అర్జెంట్ అయిపోతే చిన్నోళ్ళు అక్కడికో మన బిడ్డలనే చూసిందాము. ఎన్నో స్థితిలో అవి పోదాం పోదాం అనుకుని నిక్కర్లోనే కొంచెం చేసింటారు, ఎక్కువ వస్తారు. అప్పుడు ఫుల్ ఉపయోగం కావాలా మేము ప్లాన్ చేసింది. ఇప్పుడు అదేమేమైందో ఏమేమి ఇదైందో ఇప్పుడు అంతా ఒక్కొక్కటి సెపరేట్ చేయాలి. సెపరేట్ చేయాలి. ఏమి ఇవా చిన్నప్ప అయ్యిండేది 10 ఏళ్ళు పెట్టి ಯಾವ ಏನು ಬೆಲ್ಟ್ ಏನಪ್ಪಾ? Orange belt, belt orange ಏನಾದ್ರು ಸ್ಟಾರ್ಟಿಂಗ್
ಇಲ್ಲ sir.
Yellow orange, next black,
Next green.
Final black.
Final.
ಎಲ್ಲಿ ಯಾರು ಎಲ್ಲಿ ಟ್ರೈನಿಂಗ್?
ಇಲ್ಲೇ ಗೋವಿಂದ.
ಗೋವಿಂದ ಅದೆಲ್ಲ ಮಾಡ್ತಾನ?
ಕರಾಟೆ ಗೋವಿಂದ ಸ್ವಲ್ಪ ಅವರು ಯೋಗ
ಓ ಯೋಗ ಇನ್ನೊಂದು
ಕರಾಟೆ ಇವರ. ಗೋವಿಂದ.
ಅದು ಆಡೋಣ ಆಡು ಆಡೋಣ ಅವ್ರು ಹೊಟ್ಬಿಟ್ರು ಅವ್ರು.
ಇಲ್ಲ ಇಲ್ಲ ಇಲ್ಲ.
ಈಗ
ఇదంతా క్వాలిటీ ఉండేది ఏం లేదు. మూడు నాలుగు మూడు నాలుగు రిపేర్ వస్తుంది. ఆ సైకిల్ తొక్కేది అంటే అవే రిపేర్.
అంటే రిపేర్ అయిపోయాయి, అంతా రిపేర్ అయ్యింది.
ఎస్ఎస్ ల్యాబ్ చేస్తే బాగుండు. ఎస్ఎస్
మేమంతా జిమ్ వచ్చేవాళ్ళు కదా దానికి రిపేర్.
ఎస్ఎస్ ల్యాబ్ చేస్తే
డ్రై కాకుండా అంత పేపర్
ರೀಡಿಸೈನ್ ಮಾಡ್ತಾರೆ ಎಕ್ಸ್ಪರ್ಟ್ಸ್ ಅಂದ್ಬಿಡಿ. ಬನ್ನಿ, ನಮ್ಮ ಲೇಡೀಸ್
ಅವ್ರು ರನ್ವೇಲ್ ಮಾಡಿ ಇನ್ನು ಮರಳು ತುಂಬಿಸ್ಬೇಕು ಬರುತ್ತೆ.
ಅಲ್ಲ, ಇನ್ನ ಫಿಲ್ ಮಾಡ್ಬೇಕು, ಕ್ಲಿಯರ್ ಆಗಿ ಡಿಮಾರ್ಕೇಶನ್ ಇರ್ಬೇಕು ರನ್ನಿಂಗ್. ಇದೆಲ್ಲ ಇದು ಪೂರ್ತಿ ಮತ್ತೆ ಕನ್ಸಲ್ಟೆಂಟ್ ತರಿಸಿ ಚೆಕ್ ಮಾಡಿಸ್ತೀನಿ ಪೂರ್ತಿ, ಯಾವ್ಯಾವ ಏನನ್ನ ರೀಡಿಸೈನ್ ಮಾಡಬೇಕು.
This is what we lost in 10 years. This is basic thing. ನಾನು ಅದನ್ನ ಪದೇ ಪದೇ ಹೇಳಿದ್ದು, 10 ವರ್ಷ we precious time we lost. Who is going to get it back? ಈಗ ನಾನು ಈಗ ಇನಿಷಿಯೇಟ್ ಮಾಡ್ತಿರೋದು industrialisation, it will take minimum 2 years, 1.5 2 years for something to happen. Overnight changes ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಸೊ ಇದು ಇವತ್ತು ನಾವು we are facing this problem. So ನಾನು ಭಾಳಷ್ಟು ಅದಕ್ಕೆ ಹೇಳಿದ್ದು, ಎಲ್ಲರೂ ಅರ್ಥ ಮಾಡ್ಕೋಬೇಕು. ಬರೀ ಬರೀ ಏನೋ ಅವರು ಹೇಳೋಂಥ ಸುಳ್ಳಿಗೆ ಮತ್ತೊಂದಕ್ಕೆ ಮತ್ತೊಂದಕ್ಕೆ ಅಥವಾ ಈ ಚುನಾವಣೆ ಹಿಂದಿನ ದಿವಸ ಏನೋ ಫ್ರೀ ಬೀಸ್ ಕೊಡೋ ಏನೋ ಏನೋ ಕರಪ್ಟ್ ಪ್ರಾಕ್ಟೀಸಸ್ ಏನು ಸ್ಟಾರ್ಟ್ ಮಾಡಿದ್ರು, ಈಗ ಅದರಿಂದ ಏನಾಯ್ತು? ಲಾಸ್ಟ್ ಯಾರಿಗೆ ನಷ್ಟ ಆಯ್ತು ಇವತ್ತು? See, not only educated class, ವಿದ್ಯಾವಂತರಿಗೆ ಅವಕಾಶ ಅಲ್ಲ. ಈಗ ಇವತ್ತು ಸ್ಟೇಡಿಯಂ ಸುತ್ತಲೂ ಒಂದು ಉದಾಹರಣೆ ತಗೊಳ್ಳಿ, ಶಾಪ್ಸ್ ಇದು ಯಾರು ಅವ್ರು ಮಾಡಿದ್ದಲ್ಲ. ಇದು ನಾನು ನಮ್ಮ ತಂದೆಯವರು 92 ಅಲ್ಲಿ ಪ್ಲಾನ್ ಮಾಡಿದ್ರು. You are not born that time. ಇಡೀ ಸ್ಟೇಟಲ್ಲಿ ಈ ಥರ ಒಂದು ಸ್ಟೇಡಿಯಮ್ಮು, ಈ ಥರ ಅಂಗಡಿಗಳಿರುವಂಥದ್ದು ಎಲ್ಲೂ ಇಲ್ಲ. ಸೆಲ್ಫ್ ಸಸ್ಟೈನಬಲ್, ಆಯಿತಾ? ಇಮ್ಯಾಜಿನ್ ಇಷ್ಟು ಅಂಗಡಿಗಳು, ನಾನು ನಮ್ಮ ತಂದೆಯವ್ರು 100 ಅಂಗಡಿ ಕಟ್ಸಿದ್ರು, ಜಸ್ಟ್ ಎಲ್ ಶೇಪ್. ಓಕೆ, ಎಲ್ಲ ಮುಂಚೆ ಡಬ್ಬ ಅಂಗಡಿ ಇತ್ತು, ನೀವು ಯಾರು ಇಮ್ಯಾಜಿನ್ ಮಾಡೋಕ್ಕೂ ಸಾಧ್ಯ ಇರಲಿಲ್ಲ. ಅದನ್ನು ತೆಗ್ಸಿದಾಗ ಎಷ್ಟು ರೆಸಿಸ್ಟೆನ್ಸ್ ಆಯಿತು, ಅದರಿಂದ ನಮ್ಮ ಪೊಲಿಟಿಕಲ್ ಎಷ್ಟು ತೊಂದರೆ ಆಯಿತು. 94 ಈ last 860 votes being home minister ಅಂಗಡಿ ತೆಗೆಸಿ ಅವ್ರಿಗೆ 30,000 ಅಡ್ವಾನ್ಸು, 500 ರೂಪಾಯಿ ಬಾಡಿಗೆಗೆ ಅಂತ ಅವ್ರಿಗೆ ಕೊಟ್ಬಿಟ್ಟು, ಅದಕ್ಕೂ ಜನ ಅಕ್ಸೆಪ್ಟ್ ಮಾಡಲಿಲ್ಲ. ಆಯಿತು, ಮುಗೀತು, 100 ಅಂಗಡಿ ಮಾಡ್ಸಿದ್ರು. ನಾನು ಉಳಿದಿದ್ದು ಇದು ಹಂಗೆ ಇತ್ತು. ಈ ಸ್ಟೆಪ್ಸು ಇದೆಲ್ಲ whatever you see except for those ಏನೋ exercising equipment all put together it will be hardly 20 lakhs. ನಾನು 2.5 ಕೋಟಿ ಅವತ್ತು BJP ಸರ್ಕಾರ ಇದ್ರೂ ಕೂಡ ಯಡಿಯೂರಪ್ಪನವ್ರ ಹತ್ರ ನಾನು ರಿಕ್ವೆಸ್ಟ್ ಮಾಡಿ 2.5 ಕೋಟಿ ಅನುದಾನ ತಂದು ಈ ಪೆವಿಲಿಯನ್ನಿಂದ ಹಿಡಿದು, you should have seen images, ಮುಂಚೆ ಪೆವಿಲಿಯನ್ ಯಾವ ರೀತಿ ಇತ್ತು, ಹಾಂ ನೆನಪಿದ್ಯಾ? ಈ ಪೆವಿಲಿಯನ್ ಯಾರು ರೂಪ ಕೊಟ್ಟವರು, ಈ ಥರ ಒಂದು ಕಾನ್ಸೆಪ್ಟ್ ಯಾರು ಮಾಡಿದ್ರು ನೋಡಿ, ಅವಾಗ ಮಾಡಿರುವಂಥದ್ದು ಎಲ್ಲ ಕೆಲಸ ಇವತ್ತಿಗೂ ಯಾವ ರೀತಿ ಇಂಟ್ಯಾಕ್ಟ್ ಆಗಿಲ್ಲ. ಸೊ ಇಷ್ಟು ಅಂಗಡಿಗಳು, ಈ ಅಂಗಡಿಗಳು ಕಟ್ಸಿದ್ದೆ ನಾನು 2013ಕ್ಕೆ ಆಗಿತ್ತು. ಬರೀ ಎಲೆಕ್ಟ್ರಿಫಿಕೇಶನು, ಶಟರ್ ಹಾಕಿದ್ದೆ. They took nearly 6 to 7 years ಏನೋ ಇದನ್ನ ಜನರಿಗೆ ಕೊಡುವಂಥದ್ದು. 6 ವರ್ಷ ಮಧ್ಯದಲ್ಲಿ ಇನ್ನೊಂದ್ಸತಿನೂ ಗೆಲ್ಸ್ಬಿಟ್ರು ಜನ ಅವ್ರಿಗೆ, ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಖುಷಿಗೆ, ಆಯ್ತಾ? 7 ವರ್ಷ ಆದ್ಮೇಲೆ ಇದನ್ನ ಆಕ್ಷನ್ ಮಾಡಿದೆ. ನೀವು ನಂಬ್ತಿರೋ ಬಿಡ್ತಿರೋ, ಸುಮಾರು ಅಂಗಡಿಗಳು ಆಕ್ಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿ, they are suppose to pay the money, ದುಡ್ಡು ಕಟ್ಟಬೇಕಿತ್ತು ಅಡ್ವಾನ್ಸ್ ಕಟ್ಟಿದ್ದೀರಾ, they are doing business.
ದುಡ್ಡು ಕಟ್ಟಿದ್ದೀರಾ, ಈಗ ಬಲವಂತವಾಗಿ ಅವರು ವ್ಯಾಪಾರ ಮಾಡ್ತಾ ಇದ್ದಾರೆ. ಯಾರಿಗಿದು ಜವಾಬ್ದಾರಿ? ಈಗ ನಿಮ್ಗೆಲ್ಲರಿಗೂ ಹಕ್ಕಿಲ್ವಾ? ಇದು ನಿಮ್ಮ ರೈಟ್ ಅಲ್ವಾ ಅದು? ಇಲ್ಲಿರೋರೆಲ್ಲ ಒಬ್ಬ ಈ ಊರಿನ ಪ್ರತಿಯೊಬ್ಬ ನಾಗರಿಕನ ಇದು ಆಸ್ತಿ ತಾನೇ ಇದು ಅಲ್ಲ, ಆಸ್ತಿ ತಾನೇ ಇದು. ಇದು ಕೆಲವರೇ ಹೆಂಗೆ ಇದನ್ನ ದುರುಪಯೋಗ ಮಾಡ್ತಾರೆ? ಇನ್ನ ನಮ್ಮ ಸ್ನೇಹಿತರು ಕೆಲವರು ಹೇಳ್ತಾ ಇದ್ರು 10 ಲಕ್ಷ 15 ಲಕ್ಷಕ್ಕೆ ಬೇರೆಯವ್ರು ಕೊಟ್ಟಿದ್ದಾರಂತೆ. ಹತ್ರ ಹತ್ರ 1.5 ಕೋಟಿ ರೂಪಾಯಿ ಬಾಡಿಗೆ ಬಾಕಿ ಇದೆ. ಎಷ್ಟು ಬಾಡಿಗೆ? 1500 ರೂಪಾಯಿ ಬಾಡಿಗೆ. ಅವರು ಬೇರೆಯವರಿಗೆ 10ರಿಂದ 12 ಸಾವಿರಕ್ಕೆ ಬಾಡಿಗೆ ಕೊಟ್ಟಿದ್ದಾರೆ ಅಂತ ಇವರು ಪಬ್ಲಿಕ್ ಹೇಳ್ತಾ ಇದ್ದಾರೆ, ಪಬ್ಲಿಕ್ ಹೇಳ್ತಾ ಇದ್ದಾರೆ.
ಸರ್, ಹೌದು ಸರ್. ಸರ್, ಒಂದು ವಾರದಿಂದ 7-8 ಲಕ್ಷ ವಸೂಲಿ.
ಈಗ ಏನು ಅವರ ಮನಸ್ಸಲ್ಲಿ ಏನ್ ತರ್ತಾ ಇದ್ರು, ಸುಧಾಕರ್ ಅವ್ರು ಗೆದ್ರೆ ನಿಮ್ಗೆಲ್ಲ ತೊಂದರೆ ಕೊಡ್ತಾರೆ, ಸುಧಾಕರ್ ಅವ್ರು ಗೆದ್ರೆ ನಿಮ್ಗೆ ಬಾಡಿಗೆ ವಸೂಲಿ ಮಾಡ್ತಾರೆ. ಏನು ನನ್ನ ಮನೆಗೆ ತಗೊಂಡು ಹೋಗ್ತಾರೆ ಬಾಡಿಗೆ, ನನ್ನ ಮನೆಗೆ ಕೇಳ್ತಾ ಇದ್ದೀನ. ಇವತ್ತು ಎಷ್ಟು 10 ವರ್ಷದಲ್ಲಿ ಈ ಸ್ಟೇಡಿಯಂ ರೂಪನೇ ನಾನು ಬರೀ 8.5 ವರ್ಷ MLA ಆಗಿದ್ದೀನಿ, ಬರೀ 8.5 ಇಯರ್ಸ್. 8.5 ವರ್ಷದಲ್ಲಿ ಒಂದು ಎಷ್ಟು ಇದಕ್ಕೊಂದು ಬದಲಾವಣೆ ತಂದೆ. ಯಾಕಂದ್ರೆ ನೀವೆಲ್ಲ ಯಂಗ್ಸ್ಟರ್ಸು, ನೀವು ನೋಡಿಲ್ಲ, ನೀವು ಹಿಂದೆ ಏನಾಗಿ ಹೇಗಿತ್ತು, ನೀವೆಲ್ಲ ಹಳಬರು ಗೊತ್ತಿದೆ ಯಾವ ರೀತಿ ಇತ್ತು. ಬನ್ನಿ ಡಾಕ್ಟರ್, ಮುಂದೆ ಬನ್ನಿ. ಸೊ ಅವ್ರಿಗೆಲ್ಲ ಕೇಳಿ, ಗೊತ್ತಲ್ಲ ಡಾಕ್ಟ್ರು. ಹಾಂ, it's employment. ಈಗ ಒಂದು ಅಂಗಡಿ ಕಟ್ಟಿದ್ದಾರೆ 10 ವರ್ಷದಲ್ಲಿ ಚಿಂತಾಮಣಿಯಲ್ಲಿ. ಒಂದು ಅಂಗಡಿ ಏನೋ ಸಾರ್ವಜನಿಕರಿಗೆ ಉಪಯೋಗ ಆಗೋ ರೀತಿಯಲ್ಲಿ ಒಂದು ಅಂಗಡಿ ಏನಾದ್ರು ತಂದಿದ್ಯಾ? ಇವತ್ತು ಸ್ಟೇಡಿಯಂ ನಮ್ಮ ಮುನ್ಸಿಪಾಲಿಟಿ ಎಷ್ಟು ಕಾಂಪ್ಲೆಕ್ಸ್ ಆಗಿದೆ ಎಲ್ಲ ನಮ್ಮ ತಂದೆಯವ್ರ ಕಾಲ ಆ ಟೈಮಲ್ಲಿ ಅವ್ರ ಪ್ಲಾನ್ IDSMT ಕಾಲಿಡಕ್ಕಾಗ್ತಿರ್ಲಿಲ್ಲ. IDSMT ಅಂದರೆ ನಮ್ಮ ತಂದೆಯವರು ಕನ್ಸೀವ್ ಮಾಡಿದ ಐಡಿಯಾ ಸೋತರು. ಯಾವಾಗ ಡೆವಲಪ್ಮೆಂಟ್ ಪೇಸ್ ಪಿಕಪ್ ಆಗುತ್ತೆ ನಮ್ಮ ಟೌನಲ್ಲಿ, ಆ ಎಲೆಕ್ಷನ್ ನಮ್ಮನ್ನು ಸೋಲಿಸ್ತಾರೆ. ಹೆಚ್ಚು ಡೆವಲಪ್ಮೆಂಟ್ ಮಾಡುವಂಥ ಒಂದು ಪೇಸ್ ಬಿಲ್ಡಪ್ ಆಗ್ತಾ ಇರುತ್ತೆ, ತಕ್ಷಣ ಕಡಿವಾಣ ಆಗ್ತದೆ. ಆ ರೀತಿ IDSMT complex ಸಿಕ್ಕಾಕೊಂಡು ಕಡೆಗೆ ನಾನು 2004ರಲ್ಲಿ ಆಜಾದ್ ಚೌಕಲ್ಲಿ ನಾನು ಭಾಷಣ ಮಾಡ್ಬಿಟ್ಟು ಹೇಳಿದೆ, ಅದನ್ನೆಲ್ಲ ನಾನು ವಾಪಸ್ ಮಾಡ್ತೀನಿ. ಇವತ್ತು ಎಷ್ಟು ಜನ ಅಲ್ಲಿ ಅಂಗಡಿ ತಗೊಂಡು ವ್ಯಾಪಾರ ಮಾಡ್ಕೊಂಡಿದ್ದಾರೆ, ಬೀದಿ ಬದಿ ವ್ಯಾಪಾರಸ್ಥರು ಬರ್ತಾರೆ. ನಾನು ಹೇಳಿದೆ ಅವರಿಗೆ ಒಂದು ವ್ಯಾಪಾರ ಕ್ರಿಯೇಟ್ ಮಾಡ್ತೀನಿ, ಜಾಗ ಒಂದು ಅಂಗಡಿ ಕಟ್ಸ್ಕೊಡ್ತೀನಿ, ಬೀದಿಯಲ್ಲಿ ಬಿಸಿಲು ಗಾಳಿ ಎಲ್ಲ ಬೇಡ. ಅವ್ರಿಗೆ ಹೋಗಿ ಹೇಳಿದ್ರು, ಇವ್ರು ಬಂದರೆ ನಿಮ್ಮನ್ನ ತೆಗೆದುಬಿಡ್ತಾರೆ. ನಾನು 8.5 ವರ್ಷ ಯಾರನ್ನೂ ಬೀದಿ ವ್ಯಾಪಾರಸ್ಥರನ್ನ ತೆಗೆಸಿರ್ಲಿಲ್ಲ. ಅವ್ರ ಹತ್ರ ಇನ್ನೂ ರೆಕಾರ್ಡ್ ಮಾಡಿಸಿ ಯಾರು ನೈಜವಾಗಿ ಯಾರು ನಿಜವಾಗ್ಲೂ ಬೀದಿ ವ್ಯಾಪಾರ ಮಾಡ್ತಾರೆ ಅವರಿಗೆ ನಾವು ನಾಳೆ ಅವಕಾಶ ಮಾಡಿಕೊಡ್ಬೇಕು. ಸುಮ್ಮನೆ ಬಂದು ಬಾಡಿಗೆ ಅಂಗಡಿ ತಗೊಳೋದು, ಬೇರೆಯವ್ರಿಗೆ ಬಾಡಿಗೆ ಕೊಡೋದು, ಈ ರೀತಿ ಅಂಥವ್ರಿಗೆ ಅವಕಾಶ ಆಗಬಾರ್ದು ಅಂತ ಬಹಳಷ್ಟು ನಾನು ಮಾಡಿದೆ, ಆಯ್ತಾ?
ಇವಾಗ ಆಲ್ಮೋಸ್ಟ್ ಎಲ್ಲ ಅಂಗಡಿಗಳು ಹಂಗೆ ಕೊಟ್ಟರೆ ಸರ್.
ಸೊ ಅದನ್ನೇನು ಮಾಡಿದ್ರು, ನನ್ನ ವಿರುದ್ಧ ಅವ್ರನ್ನ ಎತ್ಕೊಟ್ರು. ಅವ್ರು ಅಮಾಯಕರು, ಇನ್ನೋಸೆಂಟ್ ಜನ, ಅವ್ರಿಗೇನು ಗೊತ್ತಾಗಲ್ಲ. ಅದರಲ್ಲೂ ಬೇರೆಯವರು ಬೇರೆ ತಾಲೂಕಿಂದ ಬಂದು ವ್ಯಾಪಾರ ಮಾಡ್ಕೊಂಡು ಹೋಗೋರು ಇದ್ದಾರೆ. ಇದೊಂದು ನೆಟ್ವರ್ಕ್ ಇದೆ, ಆ ಗಾಡಿನ ಕೊಡುವಂಥವ್ರು ಒಂದು ನೆಟ್ವರ್ಕ್ ಇದೆ, ಬಾಡಿಗೆಗೆ ಆ ಗಾಡಿ ಕೊಡ್ತಾರೆ, ತಳ್ಳೋ ಗಾಡಿ, ದಿನಕ್ಕೆ ಇಷ್ಟು ಅಂತ ಬಾಡಿಗೆ, ಅವನ್ನೆಲ್ಲ ನೆಟ್ವರ್ಕ್ ಇದೆ. ಸಾಯಂಕಾಲ ಆದರೆ ಅವರು ಅದು ರೇಟ್ ಆಫ್ ಇಂಟ್ರೆಸ್ಟ್ ಲೆಕ್ಕ ಹಾಕೋಂಗೇ ಇಲ್ಲ ನಾವು. ಅವರು ಹಗಲು ಬೆಳಗಿಂದ ಸಾಯಂಕಾಲ ವ್ಯಾಪಾರ ಮಾಡಿ ಅವ್ರು ಕೊಟ್ಟು ಏನೋ ಉಳಿದಿದ್ದು ಅವರು ಮನೆಗೆ ತಗೊಂಡೋಗಿ ಜೀವನ ಮಾಡ್ಕೊಂಡು. ಇವೆಲ್ಲ ಆಗಬಾರ್ದು. ಅದೇ ಏನು ಇವರೆಲ್ಲರಿಗೂ ದುಡ್ಡು ಕೊಡ್ತಾರೆ ಅಷ್ಟೇ ಒಂದು ರೀಸನಬಲ್ ಕಾಸ್ಟಲ್ಲಿ ಅಂಗಡಿ ಮಾಡಿಸ್ಕೊಡೋಣ. ಎಲ್ಲಿ ಲೈಬ್ರರಿ ಹಿಂದ್ಗಡೆ, ಅದಕ್ಕಿಂತ ಜಾಗ ಬೇಕಾ?
ಹಾಂ, ಅಲ್ಲಿದೆ, ಅದು ಬೇರೆ ಇದೆ, ಅವ್ರು ಬೇರೆಯವ್ರ ಜಾಗ, ಅವ್ರನ್ನ ಮಾತಾಡಿದ್ವಿ, ಅವ್ರಿಗೆ ಆಲ್ಟರ್ನೇಟ್ ಜಾಗ ಕೊಟ್ಟು ಆ ಜಾಗ ತಗೊಂಡು ಪ್ಲ್ಯಾನ್ ಎಲ್ಲ ಮಾಡ್ತೀವಿ.
ನಿಮಗೆ ಸ್ಪೇಸ್ ಇದೆ ಸರ್.
ಈಗೇನು ಅಂಬೇಡ್ಕರ್ ಭವನ ಅಂತಾರಲ್ಲ, ಅದು ಬರ್ತದೆ. ಅಂಬೇಡ್ಕರ್ ಭವನ ಕಲ್ಪನೆನೂ ಬೇರೆ ಇದೆ. My vision of Ambedkar Bhavan ಏನು 1350 ಸೀಟರ್ ಮಾಡಬೇಕು. ಇವತ್ತು it's hardly 500. ಅದು ಕೂಡ it is ಏನು ಲಾಸ್ಟ್ ಬ್ರ್ಯಾಕೆಟ್. ಸೊ ಇಷ್ಟೆಲ್ಲ ಎಂಪ್ಲಾಯ್ಮೆಂಟ್ ಕ್ರಿಯೇಷನ್ಗೆ ನಾವು ಮಾಡಿದ್ವಿ. ಇದರಿಂದ ಗ್ರೋತ್ ಆಯಿತು. ಇಷ್ಟೆಲ್ಲ ಎಷ್ಟು ಜನಕ್ಕೆ ಉದ್ಯೋಗ ಸಿಗ್ತದೆ?
It is very good.
So ಎಷ್ಟು ಜನಕ್ಕೆ ಎಂಪ್ಲಾಯ್ಮೆಂಟ್ ಜನರೇಟ್ ಆಯ್ತಾ? ಆಫ್ಟರ್ ಯಾವ ಮೆನಿ ಇಯರ್ಸ್ ನಾನಿದು ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡಿ ವಿತಿನ್ 6-8 ಮಂತ್ಸ್ ಅಲ್ಲಿ ಆಗ್ಬೇಕಾಯ್ತು. 2014ಕ್ಕೆ ಇಲ್ಲಿ ವ್ಯಾಪಾರ ಸ್ಟಾರ್ಟ್ ಆಗ್ಬೇಕಾಯ್ತು. 7 ವರ್ಷ ಆಯ್ತು. 7 ವರ್ಷ ಅದರಲ್ಲೂ ಕೂಡ ಯಾವ ರೀತಿ ಆಗಿದೆ, SC STಗೆ ಎಲ್ಲ ರಿಸರ್ವೇಷನ್ ಇದೆ, ಏನೇನು ರೂಲ್ಸ್ ಅಂಡ್ ಪ್ರಾವಿಷನ್ ಇದೆ ಎಲ್ಲ ನಾವು ಮಾಡಿದ್ವಿ. ಸೊ this is where ನಮ್ಮ ಚಿಂತಾಮಣಿ ಗ್ರೋತ್ಗೆ ಗಡ್ಬಡ. ಇವತ್ತು ನಮ್ಮ APMC market ಅಲ್ಲಿರೋ ಜಾಗ ಸಾಕಾಗ್ತಾ ಇಲ್ಲ. ನಾನು 2017-18ರಲ್ಲಿ ಶಿಫ್ಟ್ ಮಾಡೋಣ ಅಂತ ಮಾಡಿದೆ. ಕಡೆಗೆ ಮತ್ತೆ ನನ್ನ ಎಲೆಕ್ಷನ್ ಸೋಲ್ಸಿದ್ರು, ಮತ್ತೆ ನಾನು.